ಕಾಶ್ಮೀರದಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವ ಕನ್ನಡಿಗರ ರಕ್ಷಣೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಕನ್ನಡಿಗರ ರಕ್ಷಣೆಗೆ ಮುಂದಾಗಿದೆ ರಾಜ್ಯ ಸರ್ಕಾರ. ಪ್ರವಾಸಿಗರಿಗೆ ಮಾಹಿತಿ ನೀಡೋದಕ್ಕೆ ಸಹಾಯವಾಣಿಯನ್ನ ತೆರೆದಿರೋದು. ಕಾಶ್ಮೀರದಲ್ಲಿ ಸಂಕಷ್ಟಕ್ಕೆ ಕನ್ನಡಿಗರು ಸಿಕ್ಕಾಕೊಂಡಿದ್ದಾರೆ. ಕನ್ನಡಿಗರ ರಕ್ಷಣೆಗೆ ರಾಜ್ಯ ಸರ್ಕಾರ ಮುಂದಾಗಿರೋದನ್ನ ಗಮನಿಸ್ತಾ ಇದ್ದೀವಿ. ಪ್ರವಾಸಿಗರಿಗೆ ಮಾಹಿತಿ ನೀಡೋದಕ್ಕೆ ಸಹಾಯವಾಣಿಯನ್ನ ತೆರೆಯಲಾಗಿದೆ. ಕಾಶ್ಮೀರದಲ್ಲಿ ಇಬ್ಬರು ಕನ್ನಡಿಗರು ಬಲಿಯಾಗಿದ್ದಾರೆ. ಅದಾದ ನಂತರ ಪ್ರವಾಸಕ್ಕೆ ಹೋದಂತ ಕನ್ನಡಿಗರು ಕೂಡ ಭಯದ ವಾತಾವರಣದಲ್ಲಿದ್ದಾರೆ. ಯಾವಾಗ ರಾಜ್ಯಕ್ಕೆ ಬರ್ತೀವೋ ಅಂತ ಹೇಳಿ ಕಾದು ಕೂತಿದ್ದಾರೆ ಪಾಪ. ಅಂತ ರಾಕ್ಷಸ ಕೃತ್ಯ ಅವರಿರುವಂತ ಪ್ಲೇಸ್ನಲ್ಲಿ ನಡೆದಿದೆ. ಕಾಶ್ಮೀರದ Pahalgam ನಲ್ಲಿ ನಡೆದಿರುವಂತ ಈ ಘಟನೆ ಅಲ್ಲಿ ಹೋಗಿರುವಂತ ಪ್ರತಿಯೊಬ್ಬರನ್ನು ಕೂಡ ಬೆಚ್ಚಿ ಬೀಳಿಸಿದೆ. ಈಗ ಕನ್ನಡಿಗರು ಕೂಡ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕನ್ನಡಿಗರು ಕೂಡ ಒದ್ದಾಡ್ತಾ ಇದ್ದಾರೆ. ನಮ್ಮನ್ನ ರಕ್ಷಣೆ ಮಾಡಿ ಕರ್ಕೊಂಡು ಹೋಗಿ ಇಲ್ಲಿ ಅನ್ನೋ ನಿಟ್ಟಿನಲ್ಲಿ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಹಾಗಾಗಿನೇ ರಾಜ್ಯ ಸರ್ಕಾರ ಜಮ್ಮು ಕಾಶ್ಮೀರದ ಪ್ರವಾಸಕ್ಕೆ ತೆರಳಿರುವ ಕನ್ನಡಿಗರ ರಕ್ಷಣೆಗೆ ಧಾವಿಸಿದೆ. ಪ್ರವಾಸಿಗರ ಸಂಬಂಧಿಕರು, ಪರಿಚಯಸ್ಥರು ಅಥವಾ ಟೂರ್ ಏಜೆನ್ಸಿಗಳು ಪ್ರವಾಸಕ್ಕೆ ತೆರಳಿರುವವರ ವಿವರಗಳನ್ನು ನೀಡಲು ತಕ್ಷಣವೇ ಈ ಸಂಖ್ಯೆಗಳಿಗೆ ಕರೆ ಮಾಡಿ ಅಂತ ಹೇಳಿ ಸಹಾಯವಾಣಿಯನ್ನ ತೆರೆದಿರೋದು. 4 ನಂಬರ್ಗಳನ್ನ ಕೂಡ ಅಲ್ಲಿ ನೀಡಲಾಗಿದೆ, ಗಮನಿಸ್ತಾ ಇದ್ದೀವಿ. ಕಾಶ್ಮೀರದಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವಂತಹ ಕನ್ನಡಿಗರ ಬಗ್ಗೆ ಮಾಹಿತಿಯನ್ನ ನೀಡಿ ಅನ್ನೋ ನಿಟ್ಟಿನಲ್ಲಿ ಸಹಾಯವಾಣಿಯನ್ನ ತೆರೆಯಲಾಗಿದೆ. ಈಗಾಗಲೇ ಅಲ್ಲಿ ಸಿಕ್ಕಾಕೊಂಡಿರುವಂತ ನಮ್ಮ ಕನ್ನಡಿಗರ ರಕ್ಷಣೆಗೆ ಸಚಿವ ಸಂತೋಷ್ ಲಾಡ್ ಅವರು ಹೋಗಿದ್ದಾರೆ.
ಎಸ್, ಗಮನಿಸ್ತಾ ಇದ್ದೀವಿ, ಇಲ್ಲಿ ಸಹಾಯವಾಣಿ ಸಂಖ್ಯೆಯನ್ನ ನೀಡಲಾಗಿದೆ. ಬಹಳ ಪ್ರಮುಖವಾಗಿ ಅಲ್ಲಿ ಸಿಕ್ಕಾಕೊಂಡಿರುವಂಥ ಕನ್ನಡಿಗರು ಏನಿದಾರಲ್ಲ ಅವರನ್ನ ಕರೆತರುವ ಪ್ರಯತ್ನದಲ್ಲಿ ನಮ್ಮ ರಾಜ್ಯ ಸರ್ಕಾರ ಇರುವುದು. ಈಗಾಗಲೇ ಪ್ರವಾಸಿಗರಿಗೆ ಮಾಹಿತಿ ನೀಡೋದಕ್ಕೆ ಸಹಾಯವಾಣಿಯನ್ನ ಕೂಡ ತೆರೆಯಲಾಗಿದೆ. ಇದಾಗಲೇಬೇಕಾಗಿತ್ತು ಮುಂಚೂಣಿಯಾಗಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿನ ಜನ ಬಹಳ ಪಾಪ ಒದ್ದಾಡ್ತಾ ಇದ್ದಾರೆ ಲಿಟ್ರಲ್ಲಿ. ನೋಡಿ, ಸಹಾಯವಾಣಿ ಸಂಖ್ಯೆಯನ್ನ ಗಮನಿಸುವುದಾದ್ರೆ 08043344334 ಇದು ಒಂದು ನಂಬರ್ ಆದ್ರೆ, ಮತ್ತೊಂದು ಕಡೆ 08043344335, ಇನ್ನೊಂದು 08043344336, ಜೊತೆಗೆ 08043344342. ಈ ನಂಬರ್ಗಳಿಗೆ ಕರೆ ಮಾಡಬಹುದು. ನಿಮ್ಮ ಪರಿಚಯಸ್ಥರು, ನಿಮ್ಮ ಕುಟುಂಬಸ್ಥರು ಯಾರೇ ಆಗಿರಲಿ, ನಿಮಗೆ ಅಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿದ್ರೆ ಈ ನಂಬರ್ಗಳಿಗೆ ಕರೆ ಮಾಡಿ ನೀವು ಹೌದು ನಮ್ಮವರು ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗಿದ್ದಾರೆ ಅಥವಾ ಇನ್ನೇನೋ ಬಿಸ್ನೆಸ್ ವಿಚಾರಕ್ಕೆ ಹೋಗಿದ್ದಾರೆ, ಯಾವುದಕ್ಕೆ ಹೋದರೂ ಕೂಡ ನಮ್ಮವರು ಅಲ್ಲಿದ್ದಾರೆ, ಅವರನ್ನ ರಕ್ಷಣೆ ಮಾಡಿ ಅನ್ನೋ ನಿಟ್ಟಿನಲ್ಲಿ ಕರೆ ಮಾಡಿದ್ರೆ ಸಾಕು, ರಾಜ್ಯ ಸರ್ಕಾರ ಇದಕ್ಕೆ ಕೂಡಲೇ ಸ್ಪಂದಿಸುತ್ತೆ. ಹಾಗಾಗಿನೇ ನೀವು ಆದಷ್ಟು ಅಲರ್ಟ್ ಆಗಿ ಈ ನಂಬರ್ಗಳಿಗೆ ಕರೆ ಮಾಡಬಹುದು. ಯಾರೆಲ್ಲ ನಿಮಗೆ ಗೊತ್ತಿರುವವರು ಹೋಗಿದ್ದಾರೋ ಅವರ ರಕ್ಷಣೆಗೆ ಸರ್ಕಾರ ಅಂತೂ ಈಗ ಮುಂದಾಗಿದೆ. ಹಾಗಾಗಿ ಈ ಸಹಾಯವಾಣಿ ಸಂಖ್ಯೆಗಳಿಗೆ ನೀವು ಕರೆ ಮಾಡಿ ಮಾಹಿತಿಯನ್ನ ನೀಡಬಹುದು. ಗಮನಿಸ್ತಾ ಇದ್ದೀವಿ, ಉಗ್ರರ ಅಟ್ಟಹಾಸದಿಂದ 27ಕ್ಕಿಂತ ಹೆಚ್ಚು ಜನ ಬಲಿಯಾಗಿದ್ದಾರೆ, ಬಹಳಷ್ಟು ಜನ ಗಾಯಗೊಂಡಿದ್ದಾರೆ. ಅವರನ್ನ ರಕ್ಷಣೆ ಮಾಡುವಂತ ಕೆಲಸವೂ ಕೂಡ ನಡೀತಾ ಇದೆ. ಇದೆಲ್ಲದರ ನಡುವೆ ಕನ್ನಡಿಗರು ಇಬ್ಬರು ಬಲಿಯಾಗಿದ್ದಾರೆ. ಅವರ ಕುಟುಂಬಸ್ಥರು ಗೋಳಾಡ್ತಾ ಇದ್ದಾರೆ. ತಮ್ಮ ಹೆಂಡತಿ ಮಕ್ಕಳ ಮುಂದೆನೆ ಪತಿಯನ್ನ ಕೊಲೆ ಮಾಡಿರೋದನ್ನ ಗಮನಿಸ್ತಾ ಇದ್ದೀವಿ. ಶಿವಮೊಗ್ಗದ Manjunath ಅವರನ್ನ ಅವರ ಪತ್ನಿ ಮಗನ ಮುಂದೆನೆ ಗುಂಡು ಹಾರಿಸಿ ಕೊಲೆ ಮಾಡಿದ್ದಾರೆ ರಣರಾಕ್ಷಸರು. ಹಾಗಾಗಿನೇ ಈಗ ಈ ಎಲ್ಲ ಘಟನೆಯನ್ನ ನೋಡಿದಂತ ಜನ ಏನ್ ಹೇಳ್ತಾ ಇದ್ದಾರೆ, ನಮ್ಮವರು ಕೂಡ ಕಾಶ್ಮೀರದಲ್ಲಿದ್ದಾರೆ, Pahalgam ನಲ್ಲಿದ್ದಾರೆ, ಅವರನ್ನ ರಕ್ಷಣೆ ಮಾಡಿ ಅನ್ನೋ ನಿಟ್ಟಿನಲ್ಲಿ ಒದ್ದಾಡ್ತಾ ಇದ್ದಾರೆ. ಅವರಿಗೆ ದಾರಿ ತೋಚದಂತಾಗಿತ್ತು ಆ ಕುಟುಂಬಸ್ಥರಿಗೆ. ಹಾಗಾಗಿನೇ ರಾಜ್ಯ ಸರ್ಕಾರ ಈ ಸಹಾಯವಾಣಿಯನ್ನ ತೆರೆದಿರೋದು. ಆದಷ್ಟು ಈ ಸಹಾಯವಾಣಿಯನ್ನ ಯೂಸ್ ಮಾಡ್ಕೊಳ್ಳಿ.